ಇದು ಒಂದು ಕಡೆಗಾದರೆ, ಇನ್ನು ಬೀದಿ ನಾಯಿ ವಿಚಾರ ಸಂಬಂಧಪಟ್ಟಂಗೆ ಸುಪ್ರೀಂ ಕೋರ್ಟಿನ ಮೆಟ್ಟಿಲೇರಿರುವಂಥದ್ದು ಗೊತ್ತಿರುವಂಥ ಸಂಗತಿ. ಇವತ್ತು ಸುಪ್ರೀಂ ಕೋರ್ಟ್ ವಿಪರೀತ ಗರಂ ಆಗಿದೆ. ಬೆಂಗಳೂರಿನ ಮಾದರಿಯನ್ನು ಕೂಡ ಅದು ಉಲ್ಲೇಖ ಮಾಡಿದೆ. ಬೆಂಗಳೂರಿನಲ್ಲಿ ಹೆಂಗೆ ಚಿಪ್ಗಳನ್ನು ಅಳವಡಿಸಿದಾರಲ್ಲ ಅದೇ ರೀತಿ ಮಾಡಿ ಅಂತ ಕೂಡ ಹೇಳಿದೆ. ಯಾಕಂದರೆ ಈ ನಾಯಿಗಳ ಈ ಮೈಂಡ್ಸೆಟ್ ಇದೆಯಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಟ್ಲೀಸ್ಟ್ ಏನು ಅಂತಂದರೆ ಈ ರೈಲ್ವೆ ಸ್ಟೇಷನ್ನು, ಈ ಬಸ್ ಸ್ಟ್ಯಾಂಡು, ಈ ಸಾರ್ವಜನಿಕರು ಓಡಾಡುವಂಥ ಜಾಗಗಳು, ಅಂಥ ಕಡೆಯಿಂದ ನಾಯಿಗಳನ್ನು ಮುಕ್ತ ಮಾಡಿ, ಇಲ್ಲಾಂದರೆ ಕಷ್ಟ ಆಗುತ್ತೆ. ಹಿಂಗಾಗೇನು ಅಂತಂದರೆ ಶ್ವಾನಗಳಿಗೆ ಮೈಕ್ರೋ ಚಿಪ್ಪನ್ನು ಅಳವಡಿಸಬೇಕು. ಈ ಬೆಂಗಳೂರು ಮಾದರಿಯನ್ನು ಉಲ್ಲೇಖ ಮಾಡಿದೆ ಸುಪ್ರೀಂ ಕೋರ್ಟ್. ಅಂದರೆ ಅರ್ಜಿದಾರರ ಪರ ವಕೀಲರು ಅದನ್ನು ಹೇಳಿದ್ದಾರೆ, ಅದರ ಬಗ್ಗೆ ವಿವರಗಳನ್ನು. ಬೆಂಗಳೂರಲ್ಲಿ ಏನು ಮಾಡ್ತಾ ಇದ್ದಾರೆ ಅದನ್ನು ಫಾಲೋ ಮಾಡಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲಿ. ಯಾಕಂದರೆ ನಾಯಿಗಳ ಮೂಡನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಸೊ ಇದು ವಿಚಾರಣೆ ಸಂದರ್ಭದಲ್ಲಿ ಕೆಲವೊಂದು ಪಾಯಿಂಟ್ಗಳು ನೋಡಿ ಗಮನ ಸೆಳೆಯುವಂಥ ಪಾಯಿಂಟ್ಗಳು. ಬೆಂಗಳೂರು ಮಾದರಿಯನ್ನು ಅದರಲ್ಲಿ ಉಲ್ಲೇಖ ಮಾಡಿರುವಂಥದ್ದು. ಜೊತೆಗೇನು ಅಂದರೆ ಸುಪ್ರೀಂ ಕೋರ್ಟ್ ಹೇಳಿದೆ, ಎಲ್ಲ ಬೀದಿ ನಾಯಿಗಳ ತೆರವಿಗೂ ಕೂಡ ನಾವೇನು ಆದೇಶ ಕೊಟ್ಟಿಲ್ಲ. ಸುಪ್ರೀಂ ಕೋರ್ಟ್ ಹೇಳಿರುವಂಥದ್ದು ಈ ಏನಾದರೂ ಈ ರೋಗಗಳಿರುವಂಥದ್ದು, ಈ ವಿಚಿತ್ರ ವಿಚಿತ್ರವಾಗಿ ವರ್ತನೆ ಮಾಡ್ತಾವಲ್ಲ ಅಂಥ ನಾಯಿಗಳು ಅಂಥವು ಮಾತ್ರ. ಜೊತೆಗೇನು ಅಂದರೆ ಈ ಸಾರ್ವಜನಿಕ ಸಂಸ್ಥೆಗಳಿರ್ತಾವಲ್ಲ ಅಂಥದ್ರಿಂದ ಬೀದಿ ನಾಯಿಗಳನ್ನು ತೆರವು ಮಾಡಬೇಕು. ಈ ಶಾಲೆ, ಆಸ್ಪತ್ರೆ, ರೈಲ್ವೆ ಸ್ಟೇಷನ್ಗಳು ಅಂಥ ಕಡೆ ಬೀದಿ ನಾಯಿಗಳು ಹೋಗ್ಬಿಟ್ರೆ ಏನಾಗಬೇಕು? ಹಿಂಗಾಗಿ ಏನು ಅಂದರೆ ಅಟ್ಲೀಸ್ಟ್ ಇಂಥ ಸಾರ್ವಜನಿಕ ಸ್ಥಳಗಳಾದರೂ ಕೂಡ ಬೀದಿ ನಾಯಿಗಳಿಂದ ಮುಕ್ತವಾಗಿರಬೇಕು ಅಂದಿದೆ ಸುಪ್ರೀಂ ಕೋರ್ಟ್. ಬನ್ನಿ, ನಮ್ಮ ಪ್ರತಿನಿಧಿ ಹರೀಶ್ ಈಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹರೀಶ್, ನಾವು ನೋಡ್ತಾ ಇದ್ದೀವಿ ಸುಪ್ರೀಂ ಕೋರ್ಟಲ್ಲಿ ಏನು ವಾದ ಮಂಡನೆ ಆಗಿದೆ ಅಂತ. ಜೊತೆಗೆ ಸುಪ್ರೀಂ ಕೋರ್ಟ್ ಅಭಿಪ್ರಾಯ ವ್ಯಕ್ತಪಡಿಸಿರುವಂಥ ರೀತಿಯನ್ನು ನಾವು ನೋಡಿದ್ದೀವಿ. ಜೊತೆಗೆ ಏನು ಅಂತಂದರೆ ಇನ್ನೂ ಈ ಬೀದಿ ನಾಯಿಗಳ ಹಾವಳಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ಲೆಕ್ಕದಲ್ಲಿ ಏನು ಅಂದರೆ ಸುಪ್ರೀಂ ಕೋರ್ಟ್ ಇವತ್ತು ಗರಂ ಆಗಿದೆ. ಅಷ್ಟೇ ಅಲ್ಲ, ಈ ವಾದ ಮಂಡನೆ ಸಂದರ್ಭದಲ್ಲಿ ಈ ಬೆಂಗಳೂರಿನ ಉಲ್ಲೇಖ ಕೂಡ ಆಗಿರುವಂಥದ್ದು, ಏನಂತೀರಿ?
ಹೌದು ರಂಗನಾಥ್, ಇವತ್ತು ಕೋರ್ಟ್ನಲ್ಲಿ ಬೀದಿ ನಾಯಿ ಹಾವಳಿ ಕುರಿತಂತೆ ವಿಚಾರಣೆ ನಡೀತಾ ಇತ್ತು. ಅನೇಕ ಅರ್ಜಿಗಳು ದಾಖಲಾಗಿವೆ. ಒಂದು ಬೀದಿ ನಾಯಿಗಳನ್ನ ತೆರವುಗೊಳಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಅರ್ಜಿಗಳು, ಇನ್ನೊಂದ್ ಕಡೆ ಬೀದಿ ನಾಯಿಗಳನ್ನ ರಕ್ಷಣೆ.
ಅರ್ಜಿಗಳು ಇದ್ರೆ ಇನ್ನೊಂದ್ ಕಡೆ.
ಮತ್ತೆ ನಿಮ್ಮನ್ನು ಸಂಪರ್ಕ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಇದು ಅರ್ಜಿದಾರ ಪರ ವಕೀಲರು ಕೋರ್ಟ್ಗೆ ಸಲಹೆ ಕೊಟ್ಟಿದ್ದಾರೆ, ನೋಡಿ ಈ ರೀತಿ ಇದೆ ಅಂತ. ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ ಆ ಸಂದರ್ಭದಲ್ಲಿ, ನಾವೇನು ಎಲ್ಲ ನಾಯಿಗಳನ್ನು ತೆರವು ಮಾಡಿಬಿಡಿ ಅಂತ ನಾವು ಹೇಳಿಲ್ಲ, ಆದರೆ ಈ ಹುಚ್ಚುಚ್ಚು ವರ್ತನೆ ಮಾಡ್ತಿರ್ತವಲ್ಲ ನಾಯಿಗಳು, ಈ ರೋಗ ರುಜಿನಗಳಿಂದ ಬಳಲ್ತಾ ಇರ್ತವಲ್ಲ ಅಂಥ ನಾಯಿಗಳು, ತುಂಬ ಅಗ್ರೆಸಿವ್ ಆಗಿರ್ತವಲ್ಲ ಅಂಥ ನಾಯಿಗಳನ್ನು ಸ್ಥಳಾಂತರ ಮಾಡಿ ಅಂತ ಹೇಳಿದ್ದೀವಿ ನಾವು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಇನ್ನೇನು ಅಂತಂದರೆ ಇದು ಕೇವಲ ಇದು ಒಂದು ರಾಜ್ಯಕ್ಕೆ ಅನ್ವಯ ಆಗುತ್ತೆ, ದಿಲ್ಲಿಗೆ ಮಾತ್ರ ಅನ್ವಯ ಆಗುತ್ತೆ ಅನ್ನುವಂಥ ಸಂಗತಿ ಅಲ್ಲ. ಈ ನಾಯಿಗಳಿಗೆ ಲಸಿಕೆ ಹಾಕಬೇಕು, ಸಂತಾನಹರಣ ಚಿಕಿತ್ಸೆ ಮಾಡಬೇಕು, ಇದು ಎಲ್ಲ ರಾಜ್ಯಗಳದ್ದು ಕೇಂದ್ರಾಡಳಿತ ಸರ್ಕಾರಗಳ ಜವಾಬ್ದಾರಿ ಅಂತ ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ.
ಅನಗತ್ಯವಾಗಿ ರೋಗಿಗಳಿರುವಂಥ ಆಸ್ಪತ್ರೆಗಳಲ್ಲೂ ಕೂಡ ನಾಯಿಗಳು ಓಡಾಡ್ಬಿಟ್ರೆ ಗತಿ ಏನು ಅಂತ ಕೇಳಿದೆ ಸುಪ್ರೀಂ ಕೋರ್ಟ್. ಎಸ್, ಹರೀಶ್ ನಮ್ಮ ಜೊತೆಗಿದ್ದಾರೆ. ಹರೀಶ್, ಮುಂದುವರಿಸಿ.
ಇವತ್ತು ಸುಪ್ರೀಂ ಕೋರ್ಟ್ ನಲ್ಲಿ ಮಹತ್ವದ ವಿಚಾರಣೆ ನಡೀತಾ ಇದೆ. ನಿನ್ನೆ ಕೂಡ ವಿಚಾರಣೆ ನಡೆದಿತ್ತು. ಅಂದ್ರೆ ದೇಶದಲ್ಲಿ ಬೀದಿ ನಾಯಿಗಳು, ಅದರಲ್ಲೂ ಕೂಡ ದೊಡ್ಡ ದೊಡ್ಡ ನಗರಗಳು.